ಬರೋಬ್ಬರಿ ಒಂದು ವಾರಗಳ ನಂತರದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ಗಳಲ್ಲಿ ಒಂದಾದಂಥ ಮಂತ್ರಿ ಮಾಲ್ ಮತ್ತೆ ಕಾರ್ಯಾರಂಭ ಮಾಡಿದೆ. ಅದು ಕೂಡ ಷರತ್ತಿನ ಮೇಲೆ. ಅಂತೇಳಿದ್ರೆ ಷರತ್ತುಬದ್ಧ ಮುಚ್ಚಳಿಕೆಯನ್ನು ಬರ್ಕೊಡೋದ್ರ ಮೂಲಕ ಮಂತ್ರಿ ಮಾಲ್ನ ಆಡಳಿತ ಮಂಡಳಿ ಹೈಕೋರ್ಟ್ನಿಂದ ಒಂದು ಪರ್ಮಿಷನ್ ತೆಗೆದುಕೊಂಡು ಮಾಲ್ನ ಓಪನ್ಗೆ ಅವಕಾಶವನ್ನು ಪಡೆದುಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ವಾರಗಳ ನಂತರ, ಅಂದರೆ ಕಳೆದ ಶುಕ್ರವಾರ ಬಸವ ಜಯಂತಿಯ ದಿನದಂದು ಈ ಒಂದು ಮಂತ್ರಿ ಮಾಲನ್ನು ಆಸ್ತಿ ತೆರಿಗೆ ಬಾಕಿಯ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಬಂದ್ ಮಾಡಲಾಗಿತ್ತು. ಬಹುಶಃ ಮಂತ್ರಿ ಮಾಲು ಹಿಂದೆಂದೂ ಕೂಡ ವಾರಗಳವರೆಗೆ ಬಂದಾದಂಥ ಉದಾಹರಣೆಗಳೇ ಇರಲಿಲ್ಲ. ಎಲ್ಲ ಒಂದು ಕಡೆ ಹಗ್ಗ ಜಗ್ಗಾಟ ನಡೀತಾ ಇತ್ತು. BBMP ನೀವು ಸಂಪೂರ್ಣ ಆಸ್ತಿ ತೆರಿಗೆಯನ್ನು ಪಾವತಿ ಮಾಡಿದ್ರೆ ಮಾತ್ರ ನಿಮಗೆ ಅವಕಾಶ ಕೊಡ್ತೀವಿ ಅಂತೇಳಿ ಅಂತಿಮವಾಗಿ ಮಂತ್ರಿ ಮಾಲ್ನ ಆಡಳಿತ ಮಂಡಳಿ ಹೈಕೋರ್ಟ್ನ ಮೆಟ್ಟಿಲನ್ನೇರಿತ್ತು. ಹೈಕೋರ್ಟ್ ಒಂದು ಮುಚ್ಚಳಿಕೆಯನ್ನು ಬರ್ಸ್ಕೊಳ್ಳೋದ್ರ ಮೂಲಕ ಮಂತ್ರಿ ಮಾಲ್ ಓಪನ್ಗೆ ರೀಓಪನ್ಗೆ ಅವಕಾಶ ಕೊಟ್ಟಿದೆ. ಹಾಗಾಗಿ ಕೆಲವೇ ಗಂಟೆಗಳ ಮುನ್ನ ಮಂತ್ರಿ ಮಾಲ್ ಮತ್ತೆ ಕಾರ್ಯಾರಂಭ ಮಾಡಿದೆ. ನಾವೀಗ ಮಂತ್ರಿ ಮಾಲ್ನ ಮುಂಭಾಗದಲ್ಲಿದ್ದೀವಿ. ಮಂತ್ರಿ ಮಾಲ್ನ ದೃಶ್ಯಗಳನ್ನು ಕೂಡ ತೋರಿಸ್ತಾ ಇದ್ದೀವಿ. ಒಂದು ವಾರದ ಹಿಂದೆ ಇದೇ ಮಂತ್ರಿ ಮಾಲ್ಗೆ ಬೀಗವನ್ನು ಜಡಿಯಲಾಗಿತ್ತು. ಅದು ಕೂಡ 41 ಕೋಟಿ ಆಸ್ತಿ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಂಥ ಹಿನ್ನೆಲೆಯಲ್ಲಿ ಸರಿಸುಮಾರು ನಮಗೆ ತಿಳಿದಂಥ ಮಾಹಿತಿ ಪ್ರಕಾರ ಮತ್ತು BBMPಯ ಕಂದಾಯ ಅಧಿಕಾರಿಗಳ ಮಾಹಿತಿ ಪ್ರಕಾರ ಮಂತ್ರಿ ಮಾಲ್ ಬೀಗ ಹಾಕಿಸ್ಕೊಂಡಂಥದ್ದು ಇದೇ ಮೊದಲನೇ ಬಾರಿ ಅಲ್ಲ, 6-7 ಬಾರಿ ಈಗಾಗಲೇ ಬೀಗವನ್ನು ಹಾಕಿಸ್ಕೊಂಡಿದೆ. ಹಾಕಿಸ್ಕೊಂಡಂಥ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಚೌಕಾಸಿಯನ್ನು ಮಾಡಿಕೊಂಡು ಅಂತೇಳಿದ್ರೆ ಪ್ರತಿ ತಿಂಗಳು ಕೂಡ ಆಸ್ತಿ ತೆರಿಗೆಯ ಪ್ರಮಾಣ ಹೆಚ್ಚಾಗ್ತಾನೆ ಇದೆ ಹೊರತು ಕಡಿಮೆ ಆಗಿಲ್ಲ. ಯಾಕಂದರೆ ಆಸ್ತಿ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಂಥ ಹಿನ್ನೆಲೆಯಲ್ಲಿ ಆಸ್ತಿ ತೆರಿಗೆಯ ಪ್ರಮಾಣ ಹೆಚ್ಚಾಗ್ತಾ ಇತ್ತು ಪ್ರತಿ ಬಾರಿನೂ ಕೂಡ. ಅಂತೇಳಿದ್ರೆ ಬೀಗವನ್ನು ಜಡದ ಸಂದರ್ಭದಲ್ಲಿ ಅವರು ಹೈಕೋರ್ಟ್ಗೆ ಹೋಗಿ ಅಲ್ಲಿಂದ ಪರ್ಮಿಷನನ್ನು ತೆಗೆದುಕೊಂಡು ಅಥವಾ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡ್ ಮೇಲೆ ಮಂತ್ರಿ ಮಾಲ್ನ ರೀಓಪನ್ಗೆ ಅವಕಾಶವನ್ನು ಪಡಿತಾ ಇದ್ರು. 1 ಕೋಟಿ 2 ಕೋಟಿಯಷ್ಟು ಹಣವನ್ನು ಮಾತ್ರ ಪಾವತಿಸಲಾಗ್ತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ BBMPಯ ವ್ಯವಸ್ಥೆ ಈ ಬಾರಿ ಯಾವುದೇ ಕಾರಣಕ್ಕೂ ಮಂತ್ರಿ ಮಾಲ್ ಸಂಪೂರ್ಣವಾಗಿ ಆಸ್ತಿ ತೆರಿಗೆಯನ್ನು ಅಂತ ಹೇಳಿದ್ರೆ 41 ಕೋಟಿ ಆಸ್ತಿ ತೆರಿಗೆ ಬಾಕಿಯನ್ನು ಉಳಿಸ್ಕೊಂಡಿದೆ, ಸಂಪೂರ್ಣವಾಗಿ ಹಣವನ್ನು ಪಾವತಿ ಮಾಡಬೇಕು. ನಮಗೆ 1 ಕೋಟಿ 2 ಕೋಟಿ ಪಾವತಿ ಮಾಡಿಬಿಟ್ರೆ ನಮಗೆ ಸಾಕಾಗಲ್ಲ, ಯಾವುದೇ ಕಾರಣಕ್ಕೂ ಅವಕಾಶವನ್ನು ಕೊಡೋದಿಲ್ಲ ಅನ್ನೋಂಥ ವಾದವನ್ನು ಕೂಡ ಹೈಕೋರ್ಟ್ನ ಮುಂದೆ BBMP ಆಡಳಿತ ಮಂಡಿಸಿತ್ತು. ಆದರೆ ಎಲ್ಲೋ ಒಂದು ಕಡೆ ಹೈಕೋರ್ಟು ಕೂಡ ಈ ಬಾರಿ ಆಸ್ತಿ ತೆರಿಗೆ ಬಾಕಿ ಉಳಿಸ್ಕೊಂಡಿರುವಂಥ ಪ್ರಕರಣಗಳನ್ನು ತುಂಬ ಗಂಭೀರವಾಗಿ ಪರಿಗಣಿಸ್ತಾ ಇದೆ. ಅಂತಾಗೆ ಮಂತ್ರಿ ಮಾಲ್ ಮಾತ್ರ ಇಷ್ಟು ಪ್ರಮಾಣದ ಆಸ್ತಿ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಿಲ್ಲ, ಇದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದ ಆಸ್ತಿ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಂತಹ ಸಾಕಷ್ಟು ಸಂಸ್ಥೆಗಳಿದ್ದಾವೆ. ಬಹುಶಃ ಒಂದು ಪ್ರಕರಣದಲ್ಲಿ ಏನಾದರೂ ಕಟ್ಟುನಿಟ್ಟಾಗಿ ಆದೇಶ ಕೊಟ್ಟಿದ್ದೇ ಆದಲ್ಲಿ ಬಹುಶಃ ಉಳಿದಂಥ ಸಂಸ್ಥೆಗಳು ಕೂಡ ಎಚ್ಚೆತ್ಕೊಳ್ಬೋದು ಅನ್ನೋಂಥ ಒಂದು ಲಹರಿಯಲ್ಲಿ, ಒಂದು ಚಿಂತನೆಯಲ್ಲಿ ಬಹುಶಃ ಈ ಬಾರಿ ಒಂದು ಹೈಕೋರ್ಟು ಒಂದು ಮಹತ್ವದ ಆದೇಶವನ್ನು ಕೊಟ್ಟಿದೆ. ಅದು ಮಂತ್ರಿ ಮಾಲ್ನ ಆಡಳಿತದಿಂದ ಮುಚ್ಚಳಿಕೆಯನ್ನು ಬರ್ಸ್ಕೊಂಡಿದೆ. ಆ ಮುಚ್ಚಳಿಕೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಜುಲೈ 31ರ ಒಳಗಡೆ 41 ಕೋಟಿ ಮೊತ್ತದಲ್ಲಿ 20 ಕೋಟಿ ಹಣವನ್ನು ಅವರು ಪಾವತಿಸಲೇಬೇಕು. ಪಾವತಿಸಿದರೆ ಮಾತ್ರ ಮಂತ್ರಿ ಮಾಲ್ಗೆ ರೀಓಪನ್ ಆಗುತ್ತೆ, ಅವಕಾಶ ಮಾಡಿಕೊಡ್ಬೇಕು, ಮಾಡಿಕೊಡ್ಲಾಗತ್ತೆ ಅನ್ನೋಂಥ ಒಂದು ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಆ ಹಿನ್ನೆಲೆಯಲ್ಲಿ ಮಂತ್ರಿ ಮಾಲ್ನ ಆಡಳಿತ ಈಗಾಗಲೇ ಹೈಕೋರ್ಟ್ಗೆ ಮುಚ್ಚಳಿಕೆ ಬರ್ಕೊಟ್ಟಿದೆ ಅಂತ ಹೇಳಿದ್ರೆ ಅದು ತನ್ನನ್ನು ಸಂಪೂರ್ಣವಾಗಿ ಶರಣಾಗತಿ ಮಾಡ್ಕೊಂಡಂಗೆ. 41 ಕೋಟಿ ಮೊತ್ತದಲ್ಲಿ 20 ಕೋಟಿ ಹಣವನ್ನು ನೀವು ಜುಲೈ 31ರ ಕಟ್ಟಲೇಬೇಕು, ನಾವು ಕಟ್ತೀವಿ ಅನ್ನುವಂಥ ಒಂದು ಮುಚ್ಚಳಿಕೆಯನ್ನು ಕೂಡ ಬರ್ಸ್ಕೊಂಡಿದೆ. ಯಾಕಂದರೆ ಮಂತ್ರಿ ಮಾಲ್ ಇವತ್ತು ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ಗಳಲ್ಲೊಂದು, ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯುವಂಥ ಒಂದು ಮಾಲು, ಎಲ್ಲಕ್ಕಿಂತ ಹೆಚ್ಚಾಗಿ ಹಾರ್ಟ್ ಆಫ್ the ಸಿಟಿಯಲ್ಲಿದೆ. ಹಾಗಾಗಿ ಈ ಒಂದು ಮಾಲನ್ನು ಈ ರೀತಿ ಮುಚ್ಚಿದ್ರೆ ಬೇರೆ ರೀತಿಯಾದಂತಹ ಒಂದು ಸಂದೇಶ ಹೋಗ್ಬೋದು ಅನ್ನೋ ಕಾರಣದ ಹಿನ್ನೆಲೆಯಲ್ಲಿ ಬಹುಶಃ ಮಂತ್ರಿ ಮಾಲ್ನ ಆಡಳಿತ ಈ ಬಾರಿ ಯಾವುದೇ ರೀತಿಯಲ್ಲೂ ಕೂಡ ನಾವು ಆಸ್ತಿ ತೆರಿಗೆಯನ್ನು ಪಾವತಿಸುವುದರೊಳಗೆ ಹಿಂದೇಟು ಹಾಕೋದಿಲ್ಲ. ನೀವು ಹೇಳಿದಂತೆಯೇ ಜುಲೈ 31ರ ಒಳಗಡೆ 20 ಕೋಟಿ ಆಸ್ತಿ ತೆರಿಗೆ ನಾವು ಪಾವತಿ ಮಾಡ್ತೀವಿ. ಉಳಿದಂಥ ಹಣವನ್ನು ಕಾಲಘಟ್ಟದಲ್ಲಿ ಅಂತ ಹೇಳಿದ್ರೆ ಯಾವಾಗ ಹೈಕೋರ್ಟ್ ಆ ನಿರ್ದೇಶನ ಕೊಡುತ್ತೋ ಆ ಸಂದರ್ಭದಲ್ಲಿ ನಾವು ಪಾವತಿ ಮಾಡ್ತೀವಿ ಅನ್ನೋಂಥ ಒಂದು ಮಾತನ್ನು ಕೂಡ ಕೊಟ್ಟಿದೆ. ಬಹುಶಃ ಹೈಕೋರ್ಟು ಮಂತ್ರಿ ಮಾಲ್ನ ಆಡಳಿತ ಮಂಡಳಿ ನೀಡಿರುವಂಥ ಒಂದಷ್ಟು ಭರವಸೆಗಳ ಮೇಲೆ, ಒಂದಷ್ಟು ಆಶ್ವಾಸನೆಗಳ ಮೇಲೆ ಒಪ್ಪಿಗೆ ಕೊಟ್ಟಿದೆ. ಆ ಕಾರಣದ ಹಿನ್ನೆಲೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಮಾಲ್ ತನ್ನ ಕಾರ್ಯಾರಂಭವನ್ನು ಮಾಡಿದೆ. ಸಾಕಷ್ಟು ಜನ ಬರ್ತಾ ಇದ್ದಾರೆ. ಯಾಕಂದರೆ ತುಂಬ ಜನಕ್ಕೆ ಒಂದು ವಾರಗಳವರೆಗೆ ಮಂತ್ರಿ ಮಾಲ್ ಮುಚ್ಚಿದ್ರಿಂದಾಗಿ ಬಹುಶಃ ತುಂಬ ಜನರಿಗೆ ಗೊತ್ತಿರಲ್ಲ ಇವತ್ತಿನ ಮತ್ತೆ ಮಂತ್ರಿ ಮಾಲ್ ಶುರು ಆಗಿದೆ ಅಂತೇಳಿ. ಯಾವಾಗ ಮಾಧ್ಯಮಗಳಲ್ಲಿ ಸುದ್ದಿ ಹರಿದಾಡೋಕ್ಕೆ ಶುರು ಆಯಿತೋ ಆ ನಂತರದಲ್ಲಿ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಮಾಲ್ಗೆ ಬರ್ತಾ ಇದ್ದಾರೆ. ಬಹುಶಃ ಸಂಜೆಯ ವೇಳೆಗೆ ಜನದಟ್ಟಣೆ ಇನ್ನೂ ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಮಂತ್ರಿ ಮಾಲ್ ಶಾಪಿಂಗ್ ಪ್ರಿಯರಿಗೆ ತುಂಬ ಒಂದು ಹಾಟ್ ಫೇವ್ರೇಟ್ ಆದಂಥ ಒಂದು ಸ್ಪಾಟ್ ಆಗಿರೋದ್ರಿಂದ ಈ ಒಂದು ಮಾಲ್ನ ಮುಚ್ಚೋಗೋದಕ್ಕೆ ಯಾರೂ ಕೂಡ ಇಷ್ಟಪಡ್ತಿರಲಿಲ್ಲ. ಬಹುಶಃ ಅಂಥ ಒಂದು ಸಂದರ್ಭದಲ್ಲಿ ಹೈಕೋರ್ಟ್ ಕೊಟ್ಟಿರುವಂಥ ಒಂದು ನಿರ್ದೇಶನ ಏನಿದೆ, ಆ ಒಂದು ನಿರ್ದೇಶನಕ್ಕೂ ಕೂಡ ಮಂತ್ರಿ ಮಾಲ್ನ ಆಡಳಿತ ಒಪ್ಪಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಮಂತ್ರಿ ಮಾಲ್ ಬೆಳಗ್ಗೆಯಿಂದ ಕಾರ್ಯಾರಂಭವನ್ನು ಮಾಡಿದೆ. ಬಹುಶಃ ಶಾಪಿಂಗ್ ಪ್ರಿಯರ ಸಂಖ್ಯೆಯೂ ಕೂಡ ಹೆಚ್ಚಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಮಂತ್ರಿ ಮಾಲ್ ಕೊಟ್ಟಿರುವಂಥ ಒಂದು ಏನು ಆ ಒಂದು ಮುಚ್ಚಳಿಕೆಯನ್ನು ಬರ್ಸ್ಕೊಂಡಿದೆ. ಆ ಮುಚ್ಚಳಿಕೆಯ ಮೇಲೆ ಇನ್ನು ಮಂತ್ರಿ ಮಾಲ್ ಕೆಲಸವನ್ನು ಮಾಡುತ್ತೆ. ಆದರೆ ಒಂದು ಕಂಡೀಷನಲ್ ಓಪನಿಂಗ್ ಕೊಟ್ಟಿರೋದ್ರಿಂದಾಗಿ ಜುಲೈ 31ರ ಒಳಗಡೆ 41 ಕೋಟಿ ಆಸ್ತಿ ತೆರಿಗೆಯ ಪೈಕಿ 20 ಕೋಟಿಯನ್ನು ಕಟ್ಟಲೇಬೇಕು. 20 ಕೋಟಿಯನ್ನು ಕಟ್ತಿದ್ರೆ ಬಹುಶಃ ಮೊದಲೇ ಹೇಳ್ದಂಗೆ ಮಾಲ್ಗೆ ಶಾಶ್ವತವಾದ ಬೀಗವನ್ನು ಜಡಿಯುವಂಥ ಸಾಧ್ಯತೆಗಳು ದಟ್ಟವಾಗಿದೆ ಅನ್ನೋಂಥ ಮಾತನ್ನು ಕೂಡ, ಎಚ್ಚರಿಕೆಯನ್ನು ಕೂಡ ಹೈಕೋರ್ಟ್ ಕೊಟ್ಟಿರೋದ್ರಿಂದಾಗಿ ಬಹುಶಃ ಮಾಲ್ನ ಆಡಳಿತ ಈ ಒಂದು ಸೂಚನೆಯನ್ನು, ಈ ಒಂದು ಕಟ್ಟಪ್ಪಣೆಯನ್ನು, ಬಹುಶಃ ಈ ಒಂದು ಎಚ್ಚರಿಕೆಯನ್ನು ಎಲ್ಲ ಒಂದು ಕಡೆ ಗಂಭೀರವಾಗಿ ಪರಿಗಣಿಸುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಥಾಮಸ್, BTV, Bengaluru.